ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇರೋರಿಗೂ ನಾನು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ನೂರು ಕಾಲ ಸುಖವಾಗಿ ಬಾಳಿ ಸಂತಸದಿಂದ ನಿಮ್ಮ ಜೀವನವನ್ನು ನಡೆಸಿ ಅಂತ ಹೇಳಿ ಸ್ನೇಹಿತರೆ. ಸ್ನೇಹಿತರೆ, ಎಷ್ಟೋ ಜನ ನನಗೆ ಕೇಳಿದ್ದೀರಾ, ನಿಮ್ಮ ಜೀವನದಲ್ಲಿ ನಡೆದಿರುವ ಪವಾಡಗಳನ್ನು ವಿವರಿಸ್ರಿ ಅಂತ ಕೇಳಿದ್ದೀರಾ ಸ್ನೇಹಿತರೆ. ನಾನು ಹಿಂದೆ ವಿಡಿಯೋಗಳಲ್ಲಿ ನನ್ನ ಜೀವನದ ಸ್ವಂತ ಅನುಭವದ ಪವಾಡಗಳನ್ನು, ನನ್ನ ಬಾಬಾ ನನ್ನ ಜೀವನದಲ್ಲಿ ನಡೆಸಿರುವ ಅನೇಕ ರೀತಿಯ ಚಮತ್ಕಾರಗಳ ಬಗ್ಗೆ ನಾನು ಹೇಳ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಇವತ್ತು ಕೂಡ ಅಂಥದ್ದೇ ಒಂದು ಅದ್ಭುತವಾದ ಚಮತ್ಕಾರ ನನ್ನ ಜೀವನದಲ್ಲಿ ನಡೆದಿದ್ದರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ಕೆಲವೊಂದು ಔಷಧಿಗಳನ್ನು ಮನೆಯಲ್ಲೇ ಮಾಡ್ಕೊಳ್ತೀನಿ, ಗಿಡ ಗಿಡಮೂಲಿಕೆಗಳಿಂದ ಮಾಡ್ಕೊಳ್ತೀನಿ ಸ್ನೇಹಿತರೆ. ಅಂದರೆ ಗಿಡಮೂಲಿಕೆಗಳ ಪರಿಚಯ ನನಗಿದೆ. ಯಾಕಂದರೆ ಕೆಲ್ ನಮ್ಮ ಅಜ್ಜ ಕೂಡ ಕೆಲವೊಂದು ನಾಟಿ ಔಷಧಿಗಳನ್ನು ಕೊಡ್ತಾಯಿದ್ರು. ಹಾಗಾಗಿ ಅದನ್ನು ನಾನು ನೋಡಿ ಬೆಳೆದಿದ್ದೀನಿ, ಅದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ ಸ್ವಲ್ಪನಾದರೂ. ಹಾಗಾಗಿ ನಾನು ಕೆಲವೊಂದು ಹಾಗಾಗಿ ನಾನು ಕೆಲವೊಂದು ಮನೆ ಮದ್ದುಗಳನ್ನು ಹೆಚ್ಚಾಗಿ ನಮ್ಮ ಮನೆಯಲ್ಲಿ ಉಪಯೋಗಿಸ್ತೀನಿ. ಹಾಗೆ ನನಗೆ ಕೆಲವೊಂದು ನಾಟಿ ಔಷಧಿಗಳು ಅಂದರೆ ಗಿಡಮೂಲಿಕೆಗಳು ಬೇಕಾಗಿತ್ತು. ಅವತ್ತು ಗುರುವಾರ ಆಗಿತ್ತು. ನಾನು ಬೆಳಗ್ಗೆ ಬೇಗನೆ ಎದ್ದು ಎಂದಿನಂತೆ ಬಾಬಾರವರ ಪೂಜೆಯನ್ನು ಮುಗಿಸ್ಕೊಂಡು ಅವತ್ತು ನಾನು ಉಪವಾಸ ಕೂಡ ಇದ್ದೆ. ಹಾಗೆ ಮಕ್ಕಳನ್ನು ನಾವು ಶಾಲೆಗೆ ಕಳಿಸಿದ್ವಿ. ನಾನು ನಮ್ಮ ಮನೆಯವರು ಇಬ್ಬರು ಸಹ ಆ ಗಿಡಮೂಲಿಕೆಗಳನ್ನು ತರೋಣ ಅಂತ ಹೇಳಿ ಸ್ವಲ್ಪ ದೂರ, ಅಂದರೆ ಒಂದು ನಲವತ್ತು ಕಿಲೋಮೀಟ್ರ್ ದೂರ ಕಾಡಿಗೆ ನಾವು ಕಾಡೊಳಗೆ ನಾವು ಹೋಗಿದ್ವಿ ಸ್ನೇಹಿತರೆ. ಅದು ಒಂದು ಅದ್ಭುತವಾದ ಜಾಗ ಅಂತಲೇ ಹೇಳ್ಬೋದು. ಅಂದರೆ ನಮಗೆ ಬೇಕಾಗಿರುವ ಗಿಡಮೂಲಿಕೆಗಳ ಬಗ್ಗೆ ನಾವು ವಿಚಾರಿಸಿದಾಗ ಕೆಲವರು ಹೇಳಿದರು, ನಿಮಗೆ ಬೇಕಾಗಿರೋ ಗಿಡಮೂಲಿಕೆಗಳು ಈ ಜಾಗದಲ್ಲಿ ಸಿಗ್ತವೆ ಅಂತೇಳಿ ಹೇಳಿದರು. ಹಾಗಾಗಿ ಅದರ ಆಧಾರದ ಮೇಲೆ ನಾನು ನಮ್ಮ ಮನೆಯವರು ಬೈಕಲ್ಲೇ ನಾವು ಹೋದ್ವಿ. ಹಾಗೆ ನಾವು ಅವ್ರು ಹೇಳಿದ ಜಾಗಕ್ಕೆ ಹೋಗಬೇಕಾದ್ರೆ ಅದಕ್ಕಿಂತ ಮೊದಲು ನಮಗೆ ಆ ಕಾಡೊಳಗೆ ಏನು ಎಂಟ್ರಿ ಮಾಡ್ತೀವಲ್ವ, ಅದ್ರ ಕಾಡೊಳಗೆ ನಾವು ಹೋಗಬೇಕು ಅನ್ನೋ ಜಾಗದಲ್ಲಿ ಮೊದಲಿಗೆ ನಮಗೆ ಸಿಗೋದೇ ಆಂಜನೇಯ ಸ್ವಾಮಿ ದೇವಸ್ಥಾನ ಸ್ನೇಹಿತರೆ. ಬೈಕನ್ನು ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ನಿಲ್ಲಿಸಿದ್ವಿ. ಹಾಗೆ ಆಂಜನೇಯ ಸ್ವಾಮಿಗೆ ಪ್ರಾರ್ಥನೆಯನ್ನು ಮಾಡ್ಕೊಂಡ್ವಿ. ಹಾಗೆ ಬಾಳೆಹಣ್ಣು, ಏನು ಬಾಳೆಹಣ್ಣು ತಿನ್ನಬೇಕು ಅಂತ ತಂದಿದ್ನಲ್ಲ ಅದನ್ನು ಆಂಜನೇಯ ಸ್ವಾಮಿಗೆ ಅಲ್ಲೇ ಇಟ್ಟು ನೈವೇದ್ಯವನ್ನು ಮಾಡಿದೆ. ಹಾಗೆ ನಾನು ಪ್ರಾರ್ಥನೆಯನ್ನು ಮಾಡ್ಕೊಂಡು ಹೊರಟೆ. ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಮ್ಮ ಜೊತೆಗಿದೆ. ನಾನು ಬಾಬಾರವರ ಆರಾಧನೆಯನ್ನು ಮಾಡ್ತೀನಿ. ನನಗೆ ನೀನು ಬೇರೆ ಅಲ್ಲ, ನನ್ನ ಬಾಬಾ ಬೇರೆ ಅಲ್ಲ. ನಾನು ಎಲ್ಲರಲ್ಲೂ ನನ್ನ ಬಾಬಾನನ್ನು ಕಾಣ್ತೀನಿ, ಹಾಗೆ ಎಲ್ಲ ದೇವರುಗಳಲ್ಲೂ ನಾನು ಬಾಬಾರವರ ಪ್ರತಿರೂಪವನ್ನು ಕಾಣ್ತೀನಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಳ್ಳೆ ರೀತಿಲಿ ನಮ್ಮ ಪಯಣ ಮುಂದುವರಿಲಿ, ಯಾವುದೇ ರೀತಿ ಸಮಸ್ಯೆಗಳು ಬರದೇ ಇರೋ ಹಾಗೆ ಕಾಪಾಡ್ರಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹಾಗೆ ಆಂಜನೇಯ ಸ್ವಾಮಿಗೆ ನೈವೇದ್ಯವನ್ನು ಮಾಡಿ ಅಲ್ಲಿನ ಅಲ್ಲಿರುವ ಒಂದು ಕುಂಕುಮವನ್ನು ಹಚ್ಕೊಂಡು ಹಾಗೆ ನನ್ನ ಹತ್ರ ಬಾಬಾರವರ ಉದಿ ಪ್ರಸಾದದ ಒಂದು ಪೊಟ್ಟಣವನ್ನು ಕೈಯಲ್ಲೇ ಇಟ್ಕೊಂಡು ನಾವು ಹೊರಟ್ವಿ. ಕಾಡೊಳಗೆ ಹೋಗ್ತಾ ಹೋಗ್ತಾ ನಾವು ಗಿಡಮೂಲಿಕೆಗಳನ್ನು ಹುಡುಕ್ತಾ ಹುಡುಕ್ತಾ ನಾವು ಕಾಡೊಳಗೆ ತುಂಬ ಮುಂದೆ ಹೋಗ್ಬಿಟ್ವಿ ಸ್ನೇಹಿತರೆ. ಅಂದರೆ ಅಲ್ಲಿ ಏನಾದರೂ ನಮಗೆ ಸಮಸ್ಯೆ ಆದರೆ ಕೇಳೋರು ಇಲ್ಲ, ಆ ರೀತಿ ಜಾಗ ಆಗಿತ್ತು. ಆದರೆ ಆ ರೀತಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ನಮ್ಮ ಜೊತೆ ನಮ್ಮ ಬಾಬಾ ಇದ್ದಾರೆ, ಅದೇ ವಿಶ್ವಾಸ ನನಗೆ. ಹಾಗಾಗಿ ನಾನು ಬಾಬಾರವರ ನಾಮಸ್ಮರಣೆಯನ್ನು ಮಾಡಿಕೊಂಡು, ಬಾಬಾ ನೀವು ನಮ್ಮ ಜೊತೆಗಿದ್ದೀರಾ, ನೀವು ನನ್ನ ಜೊತೆಗೆ ಬರ್ತಾ ಇದ್ದೀರಾ ಅಂತ ಹೇಳಿ ನಾನು ಅಂದ್ಕೊಳ್ತಾ ಮಾತಾಡಿಸ್ಕೊಳ್ತಾ ಬಾಬಾನ ಹತ್ರ ನಮ್ಮ ಮನೆಯವ್ರ ಜೊತೆನೂ ಮಾತಾಡ್ಕೊಳ್ತಾ ನಾವು ಹೀಗೆ ಕಾಡೊಳಗೆ ಮುಂದೆ ಮುಂದೆ ಹೋದ್ವಿ. ಆದರೆ ನಮಗೆ ಬೇಕಾಗಿರೋ ಔಷಧಿನ ನಾವು ತುಂಬ ಹುಡುಕಾಡಿದ್ವಿ, ಅಲ್ಲೆಲ್ಲೂ ನಮ್ಗೆ ಸಿಗಲಿಲ್ಲ. ಕೆಲವೊಂದು ಔಷಧಿಗಳು ಸಿಕ್ಕುವು, ಗಿಡಮೂಲಿಕೆಗಳು. ಅವನ್ನೆಲ್ಲ ನಾನು ಒಂದು ಚೀಲದಲ್ಲಿ ಹಾಕ್ಕೊಂಡೆ. ನನಗೆ ಇನ್ನೂ ಎರಡು ಮೂರು ಗಿಡಮೂಲಿಕೆಗಳ ಔಷಧಿ ಬೇಕಾಗಿತ್ತು. ಹಾಗಾಗಿ ನಮ್ಮ ಮನೆಯವರು ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ನೋಡೋಣ ಬಾ, ಸಿಗ್ಬೋದು ಏನೋ ಅಂತೇಳಿ ಕರ್ಕೊಂಡು ಹೋದರು. ಅದು ಒಂದು ನಿಗೂಢವಾದ ಜಾಗ ಅನ್ನಿಸ್ಲಿಕ್ಕೆ ನಮಗೆ ಶುರುವಾಯಿತು. ಅಂದರೆ ಅಲ್ಲಿ ಹೇಗಿತ್ತಪ್ಪ ಅಂದರೆ ಕಾಡು, ನಾವು ತುಂಬ ಎತ್ತರದಲ್ಲಿದ್ದೀವಿ.
ನಾವು ನಿಂತಿರುವ ಜಾಗಕ್ಕಿಂತನೂ ಕೆಳಗಡೆ ಅಂದರೆ ಒಂದು ಹತ್ತಡಿ ಆಳದಲ್ಲೂ ಕೂಡ ಒಂದು.
ಅಲ್ಲೂ ಕೂಡ ವಿಶಾಲವಾದ ಕಾಡೇ ಇದೆ. ನಾವು ಆ ಕಾಡೊಳಗೆ ಹೋದಾಗೆ ಗೊತ್ತಾಗಿದ್ದು ನಮಗೆ ಇಲ್ಲಿ ಎರಡು ರೀತಿಯ ಜಾಗಗಳಿದಾವೆ ಅಂತ ಹೇಳಿ. ಆದರೆ ನಮ್ಮ ಮನೆಯವರು ಏನಂದ್ರು, ಆ ಕಾಡು ಇತ್ತು, ಆ ಕಾಡಿನ ಜಾಗದಲ್ಲಿ ಸ್ವಲ್ಪ ವಿಶಾಲವಾಗಿ ಜಾಗ ಇತ್ತು, ಬೆಳಕು ಇತ್ತು, ಅಲ್ಲಿ ಸ್ವಲ್ಪ ನೀರು ಸಹ ಹರಿತಾ ಇತ್ತು ಸ್ನೇಹಿತರೆ. ಮನೆಯವರೇನಂದ್ರು, ನಾನು ನೀನು ಇಲ್ಲೇ ಕೂತ್ಕೊಂಡಿರು, ಅಂದರೆ ನಾನು ಏನು ಇಪ್ಪತ್ತಡಿ ಮೇಲೆ ಎತ್ತರದಲ್ಲಿ ಕಾಡಲ್ಲಿದ್ನಲ್ಲ ಇಲ್ಲಿ ಕೂತ್ಕೊಂಡಿರು, ನಾನು ಈ ಕಲ್ಲಿನ ಕಾಂಪೌಂಡ್ ಅಂದರೆ ಆ ಕಾಡಿಗೆ ನಾವಿರುವ ಕಾಡಿಗೆ ಕಲ್ಲಿನ ಕಟ್ಟಡವನ್ನು ಕಟ್ಟಿದ್ರು. ಅದು ಈಗಿನ ಕಾಲದ್ದಲ್ಲ, ಅದು ತುಂಬ ಪುರಾತನ ಕಾಲದ್ದೇ ಅಂತ ಹೇಳ್ಬೋದು. ನಾನು ಕೆಳಗಿಳಿದು ಸ್ವಲ್ಪ ಗಿಡಮೂಲಿಕೆಗಳನ್ನು ಹುಡುಕ್ತೀನಿ ನೋಡೋಣ ಅಂತ ಹೇಳಿದರು. ಸರಿ ಅಂತ ಹೇಳಿದೆ. ನಾನು ಮೇಲೆ ಕೂತ್ಕೊಂಡಿದ್ದೆ ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತಾ. ಹಾಗೆ ನಮ್ಮ ಮನೆಯವರು ಏನು ಆ ಕಲ್ಲಿನ ಕಟ್ಟಡ ಇತ್ತಲ್ಲ ಅಲ್ಲಿ ಒಂದೊಂದು ಸಣ್ಣ ಸಣ್ಣ ಕಿಂಡಿಗಳನ್ನು ಬಿಟ್ಟಿದ್ರು ಕೆಳಗಡೆ ಇಳಿಲಿಕ್ಕೆ. ಅದರ ಮೂಲಕ ನಮ್ಮ ಮನೆಯವರು ಕೆಳಗಡೆ ಇಳಿದು ಗಿಡಮೂಲಿಕೆಗಳನ್ನು ಹುಡುಕ್ತಾ ಇದ್ರು ಸ್ನೇಹಿತರೆ. ಅದು ನಾನು ಅವರಿಗೆ ಮೇಲಿಂದ ಕಾಣಿಸ್ತಾ ಇದ್ದೆ, ಅವರು ನನ್ನ ಜೊತೆ ಮಾತಾಡ್ತಾ ಇದ್ರು, ಕೂಗಿ ಕೂಗಿ ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಹಾಗೆ ನಾನು ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೆ. ಅವರು ತುಂಬ ಹೊತ್ತು ಹುಡುಕಾಡಿದ್ರು. ಅಲ್ಲಿ ಅವರಿಗೆ ಒಂದೆರಡು ಥರದ ಗಿಡಮೂಲಿಕೆ ಸಿಕ್ತು ಮತ್ತು ಒಂದೆರಡು ಥರದ ಗಿಡಮೂಲಿಕೆ ನಮಗೆ ಸಿಗಲಿಲ್ಲ. ಹಾಗಾಗಿ ನಾನೇನೆಂದೆ, ಬನ್ನಿರಿ ಹೋಗೋಣ, ಮತ್ತೆ ಸಮಯ ಕೂಡ ಆಗ್ತಾ ಇತ್ತು, ನಾವು ಮಕ್ಕಳು ಶಾಲೆಯಿಂದ ಬರೋದ್ರೊಳಗೆ ಮನೆ ಸೇರಬೇಕಾಗಿತ್ತಲ್ಲ, ಹಾಗಾಗಿ ಬೇಗ ಹೋಗೋಣ ಬನ್ನಿರಿ ಅಂತ ಹೇಳಿ ನಾನು ಕರೆದೆ. ಬಾಬಾರವರ ಉದಿ ಪ್ರಸಾದ ನನ್ನ ಜೊತೆಗಿತ್ತು. ಹಾಗೆ ನನಗೆ ಓರೆಗಣ್ಣಲ್ಲಿ ಅಂದ ಹಾಗೆ ನನಗೆ ನನ್ನ ಹಿಂದೆ ಅಂದರೆ ಸೈಡಿಗೆ ಯಾರೋ ನಿಂತಿದ್ದಾರೆ ಅಂತ ಹೇಳಿ ನನಗೆ ಅನುಭವ ಆಗಲಿಕ್ಕೆ ಶುರುವಾಯಿತು. ಅಂದರೆ ನಮ್ಗೆ ಈ ರೀತಿ ಅನುಭವ ಆಗತ್ತೆ ಒಂದೊಂದ್ಸರಿ. ನಾವು ಕುತ್ಕೊಂಡಿರ್ತೀವಿ, ನಮ್ಮ ಪಕ್ಕದಲ್ಲಿ ಅಂದರೆ ಕಣ್ಣಂಚಲ್ಲಿ ಯಾರೋ ನಿಂತಿದ್ದಾರೆ ಅನ್ನೋ ರೀತಿಯಲ್ಲಿ ನಮಗೆ ಭಾಸ ಆಗತ್ತೆ. ಅದೇ ರೀತಿ ನನಗೆ ಅನಿಸ್ತಾ ಇತ್ತು. ಹಾಗೆ ನನಗೆ ಸ್ವಲ್ಪ ಎಲ್ಲೋ ಯಾರೋ ಇದ್ದಾರೆ ಯಾರೋ ಇದ್ದಾರೆ, ಆದರೆ ತಿರುಗಿ ನೋಡಲಿಕ್ಕೆ ಏನೋ ಒಂಥರ ಭಯ ಅನಿಸ್ತಾ ಇತ್ತು. ಯಾಕಂದರೆ ನಾನು ಎತ್ತರದಲ್ಲಿದ್ದೀನಿ, ನಮ್ಮ ಮನೆಯವರು ಕೆಳಗಿದ್ದಾರೆ, ನಾನೇನಾದರೂ ತುದಿಯಲ್ಲಿ ಕೂತಿದ್ದೀನಿ, ನಾನೇನಾದರೂ ಸ್ವಲ್ಪ ಕೆಳಗೆ ಅಲ್ಲಿ ನಾನೊಂದು ಸ್ವಲ್ಪ ಏನಾದ್ರು ಗಾಬರಿಯಾಗಿ ಹೆದರಿದೆ ಅಂದರೆ ನಾನು ತುಂಬ ಕೆಳಗೆ ಬಿದ್ದುಬಿಡ್ತೀನಿ. ಅಂದರೆ ನಾವಾಗಿ ಕೆಳಗೆ ಇಳಿದು ಹೋಗೋದಕ್ಕಿಂತ ನಾವು ಹೆದರಿ ಗಾಬರಿಯಿಂದ ಬೀಳೋದಕ್ಕೂ ಎರಡಕ್ಕೂ ವ್ಯತ್ಯಾಸ ಇದೆಯಲ್ಲ, ಆ ರೀತಿ ಸ್ಥಿತಿಯಲ್ಲಿ ನಾನಿದ್ದೆ. ಅಂದರೆ ನನಗೆ ವಿಶ್ವಾಸ ಇತ್ತು, ನನ್ನ ಬಾಬಾ ನನ್ನ ಕೈ ಬಿಡಲ್ಲ, ಅವ್ರು ನನ್ನ ಜೊತೆಗಿದ್ದಾರೆ ಅಂತ ಹೇಳಿ ನನಗನ್ನಿಸ್ತು. ಈ ರೀತಿ ನನ್ನ ಹಿಂದೆ ಸ್ವಲ್ಪ ಸೈಡಿನಲ್ಲಿ ಯಾರೋ ಇದ್ದಾರೆ ಅಂತ ಹೇಳಿ ನನ್ನ ಕಣ್ಣಂಚಿಗೆ ಅದರ ಅನುಭವ ಆಗ್ತಾ ಇದ್ದ ಹಾಗೆ ನನ್ನ ಪಕ್ಕದಲ್ಲಿರುವ ಒಂದು ಮರದಿಂದ ಒಂದು ದೊಡ್ಡ ಒಂದು ದೊಡ್ಡ ಗೂಬೆ, ಬಿಳಿ ಬಣ್ಣದ ಗೂಬೆ ಹಾರಿ ಹೋಗ್ಲಿಕ್ಕೆ ಶುರು ಮಾಡ್ತು. ನಾನು ತುಂಬ ಎತ್ತರದಲ್ಲಿದ್ದೀನಿ, ನಮ್ಮ ಮನೆಯವರು ತುಂಬ ಕೆಳಗಡೆ ಇದ್ದಾರೆ. ಆ ಗೂಬೆ ರೆಕ್ಕೆಯನ್ನು ಬಡೀತು ಅಂದಾಗ ನನಗೆ ಗಾಬರಿ ಆಗಲ್ವಾ? ಹಾಗೇ ಆಗತ್ತೆ. ನಾನು ತಕ್ಷಣ ಬಾಬಾ ಅಂತ ಹೇಳಿ ಕೂಕೊಂಬಿಟ್ಟೆ.
ನನ್ನ ಹಿಂದೆ ಯಾರೋ ನಿಂತಿದ್ರು ಅಂತ ಹೇಳಿ ನಾನೇನು ಅನ್ನಲ್ಲ, ಆ ವ್ಯಕ್ತಿ ನನ್ನನ್ನು ಕೈ ಹಿಡಿದು ಹಿಂದಕ್ಕೆ ಹಿಡ್ಕೊಂಡಂಗಾಯಿತು. ಅಂದರೆ ನಾನು ಮುಂದೆ ಜರಿದು ಬಿದ್ದುಬಿಡ್ತಿದ್ದೆ. ಯಾಕಂದರೆ ತುಂಬ ದೊಡ್ಡ ದೊಡ್ಡ ಗೂಬೆ ಆಗಿತ್ತು. ನಾನು ಯಾವಾಗಲೂ ಆ ರೀತಿ ಗೂಬೆ ನೋಡಿರಲಿಲ್ಲ. ತುಂಬ ದೊಡ್ಡ ಗೂಬೆ, ಮತ್ತು ಅದು ಬಿಳಿ ಬಣ್ಣದ ಗೂಬೆ ಆಗಿತ್ತು. ನೋಡಲಿಕ್ಕೂ ತುಂಬ ಚೆನ್ನಾಗಿತ್ತು. ಆಮೇಲೆ ಅದು ನನ್ನ ತಲೆ ಮೇಲೆ ಹಾರೋಗ್ಬಿಡ್ತು. ನನಗೆ ಯಾರೋ ಹಿಂದೆ ಹಿಡಿದು ಎಳೆದಾಗಾಯ್ತಲ್ಲ, ಆವಾಗ ನಾನು ತಲೆ ಎತ್ತಿ ಮೇಲೆ ನೋಡಿದಾಗ ಆ ಗೂಬೆ ನನ್ನ ಮೇಲೆ ಹಾರೋಯ್ತು ಸ್ನೇಹಿತರೆ. ಆಗ ನನಗೆ ಹಿಂದೆ ಎಳೆದಂಗಾಯ್ತಲ್ಲ, ಆ ತಕ್ಷಣ ನಾನು ಕಣ್ಣಂಚಲ್ಲಿ ತಿರುಗಿ ನೋಡಿದಾಗ ನಿಲುವಂಗಿ, ಒಂದು ಬಿಳಿ ಬಣ್ಣದ ನಿಲುವಂಗಿಯನ್ನು ಹಾಕ್ಕೊಂಡು ನನ್ನ ಹಿಂದೆ ನಿಂತಿದ್ರು ಸ್ನೇಹಿತರೆ. ನಾನು ಅದನ್ನು ಸ್ಪಷ್ಟವಾಗಿ ನೋಡಿದ್ದೀನಿ. ನನ್ನ ಜೀವನದಲ್ಲಿ ಇದು ಮರೆಯಲಾಗದ ಅನುಭವ ಅಂತಲೇ ನಾನು ಹೇಳ್ಬೋದು ಸ್ನೇಹಿತರೆ. ಅಂದರೆ ನಾನು ಇದರಿಂದ ತಿಳ್ಕೊಂಡಿದ್ದೇನೆಂದರೆ, ನಾವಲ್ಲಿ ಶಬ್ದ ಮಾಡ್ತಾ ಇದ್ದೀವಿ ಅಲ್ವಾ, ಆ ಗೂಬೆ ವಾಸ ಮಾಡ್ತಾ ಇರೋ ಜಾಗದಲ್ಲಿ ನಾವು ಶಬ್ದ ಮಾಡ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ. ಅಂದರೆ ನಮ್ಮ ಮನೆಯವ್ರು ಕೆಳಗಿದ್ದಾರೆ, ನಾನು ಮೇಲೆ ಕೂತ್ಕೊಂಡಿದ್ದೀನಿ, ನಾವಿಬ್ಬರು ಜೋರು ಜೋರಾಗಿ ಮಾತಾಡ್ಕೊಳ್ತಾ ಇದ್ದೀವಿ. ಆ ಗೂಬೆಗೆ ಒಂಥರ ಗಾಬರಿ ಆಗಿದೆ. ಅದು ತನ್ನ ರೆಕ್ಕೆಯನ್ನು ಬಡಿದು ಹಾರು ಹೋಗ್ಲಿಕ್ಕೆ ಶುರು ಮಾಡಿದೆ. ಅದು ಹಾರು ಹೋಗುತ್ತೆ ಇವಳು ಶಬ್ದ ಮಾಡ್ತಾ ಇರೋದ್ರಿಂದ ಅಂಥೇಳಿ ಬಾಬಾರವರಿಗೆ ಗೊತ್ತಾಗಿದೆ. ನಾನು ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತಾ ಇದ್ನಲ್ಲ, ಹಾಗಾಗಿ ಇವಳು ಈ ಗೂಬೆ ಹಾರೋಗೋದ್ರಿಂದ ಇವಳು ಹೆದರ್ತಾಳೆ, ಕೆಳಗೆ ಜರ್ದು ಬಿಡ್ಬೋದು, ಇಲ್ಲ ಹಾರು ಬಿಡ್ಬೋದು, ಏನಾದರೂ ಅನಾಹುತ ಆಗ್ಬಿಡ್ಬೋದು ಅಂತೇಳಿ ನನ್ನ ಬಾಬಾ ನನ್ನ ಹಿಂದೆ ನಿಂತಿದ್ರು ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಅವರು ನಾನು ಗಾಬರಿ ಆದಾಗ ನನಗೆ ಹಿಂದಕ್ಕೆ ಹಿಡಿದು ಎಳೆದ ಹಾಗೆ ಆಯಿತು ಸ್ನೇಹಿತರೆ. ಆಗ ನಾನು ಮುಂದೆ ಕುಂತೋಳು ಅರ್ಧ ಅಡಿ ಹಿಂದಕ್ಕೆ ಹೋಗಿದ್ದೆ. ನನ್ನ ಎರಡು ಭುಜಗಳನ್ನು ಹಿಡಿದು ನನ್ನನ್ನು ಹಿಂದಕ್ಕೆ ಎಳೆದ ಅನುಭವ ಮಾತ್ರ ನನಗೆ ಆಗಿತ್ತು ಸ್ನೇಹಿತರೆ. ಅಲ್ಲಿ ತಕ್ಷಣ ನಾನು ತಿರುಗಿ ನೋಡಿದಾಗ ಬಾಬಾನೇ ನನಗೆ ಕಾಣಿಸಿದ್ದು. ಅದು ಎಷ್ಟು ಸ್ಪಷ್ಟವಾಗಿ ಕಾಣಿಸಿದ್ರು ಅಂದರೆ ಹೇಳೋಕ್ಕಾಗೋದಿಲ್ಲ. ಅದು ಹೇಗಿತ್ತು ಅಂದರೆ ಮುಚ್ಚಿ ಎಷ್ಟು ಬಿಡ್ತೀವಲ್ಲ ಅಷ್ಟೇ ಸೆಕೆಂಡ್ ಅಷ್ಟೇ ಅವ್ರು ನನಗೆ ಕಾಣಿಸಿದ್ದು ಸ್ನೇಹಿತರೆ. ಕಣ್ಣು ತೆಗೆದು ರಪ್ಪೆ ಬಡಿತೀವಲ್ವ, ಅಷ್ಟೇ ಸಮಯ ಅವ್ರು ನನಗೆ ಕಂಡಿದ್ದು ಸ್ನೇಹಿತರೆ. ನಾನು ಜೋರಾಗಿ ಕೂಕೊಂಡಿದ್ದು ನೋಡಿ ಆಗ ನನಗೆ ತುಂಬ ಅಂದರೆ ತುಂಬ ಭಯ ಆಗಲಿಲ್ಲ, ತುಂಬ ಅಂದರೆ ತುಂಬ ಸಂತೋಷ ಆಯಿತು. ಅಂದರೆ ನಾನೆಲ್ಲಿ ಭಯ ಪಟ್ಕೊಂಡು ಏನಾದರೂ ಮಾಡ್ಕೊಂಡು ಬಿಡ್ತೀನಲ್ಲ ಅಂದೇಳಿ ನನ್ನ ಬಾಬಾ ನನ್ನ ಜೊತೆಗೆ ಇದ್ರಲ್ವಾ, ಇದ್ದಾರೆ ಅನ್ನೋ ನಂಬಿಕೆಯಲ್ಲೇ ಬಂದಿದ್ನಲ್ಲ, ಆ ನಂಬಿಕೆ ಎಷ್ಟು ಸತ್ಯ ಅಲ್ವಾ. ನನ್ನ ಬಾಬಾ ನನ್ನ ಜೊತೆಗೆ ಇರ್ತಾರಲ್ವಾ, ನಾವು ಕರೆದ್ರೆ ಅವ್ರು ಹೇಗೆ ಬರ್ತಾರಲ್ವಾ, ನಮ್ಮ ಕೂಗನ್ನು ಅವ್ರು ಯಾವ ರೀತಿ ಕೇಳಿಸ್ಕೊಳ್ತಾರಲ್ವಾ, ಅವರನ್ನು ನಂಬಿದ್ರೆ ನಮ್ಮನ್ನು ಯಾವ ರೀತಿ ಕೈ ಹಿಡಿದು ನಡೆಸ್ತಾರಲ್ವಾ ಅಂತ ಹೇಳಿ ನನಗೆ ತುಂಬ ಅಂದರೆ ತುಂಬ ಸಂತೋಷನೂ ಆಯಿತು ಸ್ನೇಹಿತರೆ. ಹಾಗಾಗಿ ನನ್ನ ಬಾಬಾ ಯಾವಾಗಲೂ ನನ್ನ ಜೊತೆಗೆ ಇರ್ತಾರೆ ಅನ್ನೋ ನಂಬಿಕೆಯ ಮೇಲೆ ನಾನು ಧೈರ್ಯದಿಂದ ಯಾವಾಗಲೂ ಮುಂದುವರಿತೀನಿ ಸ್ನೇಹಿತರೆ. ಹಾಗೆ ಆಮೇಲೆ ನಮ್ಮ ಮನೆಯವ್ರು ಕೆಳಗಿಳಿದಿದ್ರಲ್ಲ, ಆವಾಗ ನಾನು ರೀ ಬನ್ರಿ ಹೋಗೋಣ ಸಾಕು ಅಂತ ಹೇಳಿ ಕರೆದೆ. ಅವರು ಕೆಳಗಡೆ ನಿಂತ್ಕೊಂಡು ಏನಾಯಿತು ಏನಾಯಿತು ಅಂತ ಕೇಳ್ತಾಯಿದ್ರು. ದೊಡ್ಡ ಗೂಬೆ ಬಂತು ರೀ, ಈ ರೀತಿ ಎಲ್ಲ ಆಯಿತು ಅಂತ ನಾನು ಮೇಲ್ಗಡೆಯಿಂದ ಹೇಳ್ತಾ ಇದ್ದೆ. ಅವ್ರು ಹೆದರಬೇಡ, ಏನೂ ಆಗಲ್ಲ, ನಾನು ಬರ್ತೀನಿ ಅಂತೇಳಿ ಅವರು ನಿಧಾನಕ್ಕೆ ಮೇಲೆ ಬಂದರು. ಹಾಗೆ ನಾವು ಆ ಎಲ್ಲ ಗಿಡಮೂಲಿಕೆಗಳನ್ನು ತಗೊಂಡು ಹಾಗೆ ನಾವು ಮತ್ತೆ ನಿಧಾನಕ್ಕೆ ಹೇಗೆ ಹೋಗಿದ್ವಲ್ಲ ಆ ದಾರಿ ನಮಗೆ ಮರ್ತು ಹೋಗಬಾರ್ದು ಅಂತ ಹೇಳಿ ಹೂಗಳನ್ನು ಎಲೆಗಳನ್ನು ಕಿತ್ತು ಕಿತ್ತು ನೆಲದ ಮೇಲೆ ಹಾಕ್ಕೊಳ್ತಾ ಬಂದಿದ್ವಿ ಸ್ನೇಹಿತರೆ. ಅದೇ ದಾರಿ ನಮಗೆ ಅದೇ ದಾರಿಯಲ್ಲಿ ನಾವು ಮತ್ತೆ ಹಿಂತಿರುಗಿ ಬರಲಿಕ್ಕೆ ನಮಗೆ ಬಹಳ ಬೇಗ ಸುಲಭ ಆಯಿತು. ನಾವು ಮತ್ತೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಯಾರೂ ಇರಲಿಲ್ಲ. ಅದು ತುಂಬ ಮಧ್ಯಾಹ್ನದ ಸಮಯ ಆಗಿತ್ತು. ಅಲ್ಲಿ ಯಾರೂ ಓಡಾಡದೇ ಇರುವಂಥ ಜಾಗ, ಒಂದು ಕಡೆ ರೈಲ್ ಕೂಡ ಪಾಸ್ ಆಗತ್ತೆ ಅಲ್ಲಿ. ಅಂಥ ಜಾಗ ಆಗಿತ್ತು ಅಂತಹ ಜಾಗ ಆಗಿತ್ತು. ಜನಸಂದಣಿ ತುಂಬ ಅಂದರೆ ತುಂಬ ಕಡಿಮೆ ಇತ್ತು. ಆಂಜನೇಯ ಸ್ವಾಮಿಗೆ ಬೆಳಗ್ಗೆ ಬಂದು ಯಾರೋ ಪೂಜೆ ಮಾಡಿ ಹೋಗ್ತಾರೆ, ಪೂಜೆ ಮಾಡಿಟ್ಟು ಹೋಗಿದ್ರು. ನಾವು ಕೂಡ ಆಂಜನೇಯ ಸ್ವಾಮಿಗೆ ಬಾಳೆಹಣ್ಣನ್ನು ನೈವೇದ್ಯ ಮಾಡಿ ಮತ್ತು ಉಪವಾಸ ಕೂಡ ಇದ್ನಲ್ಲ, ಹಾಗಾಗಿ ಮಧ್ಯಾಹ್ನ ಅಲ್ಲೇ ಕೂತ್ಕೊಂಡು ಬಾಬಾರವರನ್ನ ನೆನಪು ಮಾಡಿಕೊಂಡು ನಾನು ನಮ್ಮ ಮನೆಯವರು ಆ ಬಾಳೆಹಣ್ಣನ್ನು ತಿಂದು ಆಂಜನೇಯ ಸ್ವಾಮಿಗೆ ಮತ್ತೊಂದು ಸರಿ ನಮಸ್ಕಾರ ಮಾಡಿಕೊಂಡು ಕೃತಜ್ಞತೆಯನ್ನು ತಿಳಿಸಿ, ಧನ್ಯವಾದಗಳನ್ನು ತಿಳಿಸಿ, ನಿಮ್ಮನ್ನು ಪ್ರಾರ್ಥನೆ ಮಾಡಿಕೊಂಡು ನನ್ನ ಬಾಬನ ಜೊತೆ ನಾನು ಈ ಕಾಡಿನೊಳಗೆ ಹೋಗಿದ್ದೆ, ಯಾವುದೇ ರೀತಿ ಸಮಸ್ಯೆಗಳಾಗದೇ ಇರೋ ರೀತಿಲಿ ನಮ್ಮನ್ನು ಹೊರಗೆ ತಂದಿದ್ದೀರಾ, ತುಂಬ ಧನ್ಯವಾದಗಳು ಅಂತೇಳಿ ಆಂಜನೇಯ ಸ್ವಾಮಿಗೆ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ನಾನು ನಮ್ಮ ಮನೆಯವರು ಆರಾಮಾಗಿ ಯಾವುದೇ ತೊಂದರೆ ಇಲ್ಲದೆ ಗಿಡಮೂಲಿಕೆಗಳನ್ನು ತಗೊಂಡು ನಮ್ಮ ಮನೆಗೆ ಬಂದ್ವಿ ಸ್ನೇಹಿತರೆ.
ಮತ್ತೆ ನನ್ನ ಬಾಬಾ
ನಂತರ ನಾನು ಸಂಜೆ ಆರತಿಯನ್ನು ಮಾಡಿ ಬಾಬಾರವರೆದುರಿಗೆ ಆ ಗಿಡಮೂಲಿಕೆಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿ, ನೀವೇ ಬಂದಿದ್ದು ಅಂತ ಹೇಳಿ ನನಗೆ ಗೊತ್ತಿದೆ, ನೀವೇ ನನ್ನ ಜೊತೆಗೆ ಇದ್ದಿದ್ದು ಅಂತಲೂ ನನಗೆ ಗೊತ್ತಿದೆ, ಎಂತೆಂಥ ಅನುಭವಗಳನ್ನು ನನ್ನ ಜೀವನದಲ್ಲಿ ನೀವು ಮೂಡಿಸ್ತಾ ಇದ್ದೀರಾ, ಯಾವಾಗಲೂ ಸದಾ ನೀವು ನನ್ನ ಜೊತೆಗೆ ಇರಬೇಕು, ನನಗೇನು ಸಿಗುತ್ತೋ ಏನು ಬಿಡುತ್ತೋ ನನ್ನ ಜೀವನದಲ್ಲಿ ನನಗೆ ಅದರ ಚಿಂತೆ ಇಲ್ಲ, ನನ್ನ ಭವಿಷ್ಯನೂ ಹೇಗಿರುತ್ತೆ ಅಂತಲೂ ನನಗೆ ಚಿಂತೆ ಇಲ್ಲ, ನನ್ನ ಮಕ್ಕಳ ಭವಿಷ್ಯನೂ ಹೇಗಿರುತ್ತೆ ಅನ್ನೋ ಚಿಂತೆನೂ ನನಗಿಲ್ಲ. ಯಾಕಂದರೆ ನೀವೇ ನನ್ನ ಭವಿಷ್ಯ ಆಗಿದ್ದೀರಾ ಅಂತ ನನಗೆ ಗೊತ್ತಿದೆ, ನೀವೇ ನನ್ನ ಜೊತೆಗೆ ಇದ್ದೀರಾ ಅಂದಮೇಲೆ ನನ್ನ ಭವಿಷ್ಯ ಚೆನ್ನಾಗಿರುತ್ತೆ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅವತ್ತಿನ ಒಂದು ಆರತಿಯನ್ನು ನೈವೇದ್ಯವನ್ನು ಮುಗಿಸಿ ನೆಮ್ಮದಿಯಾಗಿ ಮಲ್ಕೊಂಡ್ವಿ ಸ್ನೇಹಿತರೆ.
ರಾತ್ರಿ ನನಗೆ ಬಾಬಾರವರು ಕನಸಲ್ಲಿ ಕಾಣಿಸ್ಕೊಂಡ್ರು. ಹೇಗೆ ನಾನು ಕಾಡಿನಲ್ಲಿ ನೋಡಿದ್ನಲ್ಲ ಅದೇ ರೂಪ ನನಗೆ ಕನಸಿನಲ್ಲಿ ಕಾಣಿಸ್ತು ಸ್ನೇಹಿತರೆ. ಈ ಸರಿ ಅವರು ನನಗೆ ಕಾಣಿಸ್ಕೊಂಡಾಗ ಕನಸಿನಲ್ಲಿ ತಮ್ಮ ಎರಡೂ ಕೈಗಳನ್ನ ಮೇಲೆತ್ತಿ ನನಗೆ ಆಶೀರ್ವಾದ ಮಾಡುವ ರೀತಿಯಲ್ಲಿ ನನಗೆ ಕಾಣಿಸ್ಕೊಂಡಿದ್ರು ಸ್ನೇಹಿತರೆ. ನಂಗೆ ಬಹಳ ಅಂದ್ರೆ ಬಹಳ ಸಂತೋಷ ಆಯಿತು. ಹಾಗೆ ಕನಸಲ್ಲಿ ನಾನು ಅವ್ರ ಹತ್ರ ಮಾತಾಡಿದೆ, ಇವತ್ತು ನೀವು ನನ್ನ ಜೊತೆ ಕಾಡಿಗೆ ಬಂದು ನನಗೆ ತುಂಬಾ ಸಹಾಯ ಮಾಡಿದ್ರಿ ಬಾಬಾ, ನಿಮಗೆ ಧನ್ಯವಾದಗಳು, ಯಾವಾಗಲೂ ನೀವು ನನ್ನ ಜೊತೆ ಹೀಗೆ ಇರಿ ಅಂತ ಹೇಳಿ ನನ್ನ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದು ಕೂಡ ನನಗೆ ನೆನಪಿದೆ ಸ್ನೇಹಿತರೆ. ಈ ರೀತಿ ನನ್ನ ಜೀವನದಲ್ಲಿ ಬಾಬಾ ಅನೇಕ ರೀತಿಯಲ್ಲಿ ಅನುಭವಗಳನ್ನ ಮಾಡಿಸಿದ್ದಾರೆ, ನಾನು ನಿನ್ ಜೊತೆಗೆ ಇದ್ದೀನಿ ಅಂತ ಹೇಳಿ. ಆಶ್ಚರ್ಯ ಆಗಿದ್ದೇನಪ್ಪಾ ಅಂದ್ರೆ, ನಾನೇನು ಕನಸಿನಲ್ಲಿ ಒಂದು ಬಿಳಿ ಗೂಬೆಯನ್ನ ಕಂಡೆ ಅಂತ ಹೇಳಿದ್ನಲ್ಲ, ಆ ಗೂಬೆ ಕೂಡ ಬಾಬಾರವರು ಏನ್ ಕನಸಲ್ಲಿ ಕಾಣಿಸ್ಕೊಂಡ್ರಲ್ಲ ಅವ್ರ ಪಕ್ಕದಲ್ಲಿ ಒಂದು ಮರ ಇತ್ತು, ಆ ಮರದ ಮೇಲೆ ಆ ಗೂಬೆ ಕುಳಿತಿರೋ ಹಾಗೆ ನನಗೆ ಕನಸಲ್ಲಿ ಕಾಣಿಸ್ತು ಸ್ನೇಹಿತರೆ. ಅಂದ್ರೆ ಗೂಬೆಯನ್ನ ಮಹಾಲಕ್ಷ್ಮಿಯ ವಾಹನ ಅಂತ ಹೇಳ್ತಾರೆ. ಅದರಿಂದ ನನಗೆ ತುಂಬಾ ಅಂದ್ರೆ ತುಂಬಾ ಜೀವನದಲ್ಲಿ ಒಂದು ಒಳ್ಳೇದಾಯ್ತು ಅಂತಾನೆ ಹೇಳ್ಬೋದು.
ಹೀಗೆ ನನ್ನ ಜೀವನದಲ್ಲಿ ಬಾಬಾರವರು ಅನೇಕ ರೀತಿಯ ಪವಾಡಗಳನ್ನು ಮಾಡಿದ್ದಾರೆ. ತುಂಬ ಜನ ಕೇಳಿದ್ರಿ, ನಿಮ್ಮ ಜೀವನದಲ್ಲಿ ನಡೆದಿರುವ ಕೆಲವು ಅನುಭವಗಳನ್ನು, ಪವಾಡಗಳನ್ನು, ಚಮತ್ಕಾರಗಳನ್ನು ತಿಳಿಸ್ರಿ ಅಂತೇಳಿ. ಹಾಗೆ ಇವತ್ತು ನಿಮಗೆ ಈ ಚಮತ್ಕಾರವನ್ನು, ಈ ಪವಾಡವನ್ನು ಹೇಳ್ಕೊಳ್ಬೇಕು, ನನ್ನ ಜೀವನದ ಅನುಭವವನ್ನು ಹೇಳ್ಕೊಳ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನಿವತ್ತು ಬಾಬಾರವರು ನನ್ನ ಜೀವನದಲ್ಲಿ ನಡೆಸಿದ ಇಂತಹ ಒಂದು ಅದ್ಭುತ ಘಟನೆಯ ವಿವರಣೆಯನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಇದು ಇಷ್ಟ ಆಗತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮ ಜೀವನದಲ್ಲೂ ಬಾಬಾ ಎಂತೆಂಥ ಪವಾಡಗಳನ್ನು ಮಾಡಿದ್ದೀರ, ಕೆಲವೊಂದು ಜನ ತುಂಬ ಚೆನ್ನಾಗಿ ಹೇಳ್ಕೊಂಡಿದ್ದೀರ ಸ್ನೇಹಿತರೆ, ಅವುಗಳನ್ನು ನಾನು ಹಂಚ್ಕೊಂಡಿದ್ದೀನಿ. ಹಾಗೆ ನನ್ನ ಜೀವನದಲ್ಲೂ ಇಂಥ ಎಷ್ಟೋ ಪವಾಡಗಳಿದ್ದಾವೆ, ಆಗಾಗ ಹಂಚ್ಕೊಳ್ತಾನೆ ಇರ್ತೀನಿ ಸ್ನೇಹಿತರೆ. ಬಾಬಾ ನಮ್ಮ ಜೊತೆಗಿದ್ದಾರೆ, ಇದ್ದಾರೆ ಅಂದರೆ ಇದ್ದಾರೆ, ಇಲ್ಲ ಅಂದರೆ ಅವರು ಎಲೆಮರೆ ಕಾಯಿನೇ ಸ್ನೇಹಿತರೆ.
ಕಣ್ಣಿಗೆ ಅವ್ರು ಎಂದಿಗೂ ಮರೀಚಿಕೆನೇ ಆಗಿರ್ತಾರೆ. ಹಾಗೆ ಎಲ್ಲಿಗೆ ಹೋಗ್ಬೇಕಾದ್ರೂ ಅವರನ್ನ ಕರ್ಕೊಂಡು ಹೋಗ್ರಿ. ಹಾಗೆ ಅವ್ರ ಜೊತೆಗೆ ನಾವು ಸಾಕ್ತಾ ಇದ್ದೀವಿ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ನೆರಳಿನಂತೆ ರಕ್ಷಣೆ ಮಾಡ್ತಾ ಇದ್ದಾರೆ, ನಮ್ಮ ಜೊತೆಗೆ ಸಾಕ್ತಾ ಇದ್ದಾರೆ. ಇವೆಲ್ಲ ಅವಿನಾಭಾವ ಒಂದು ಸಂಬಂಧದೊಂದಿಗೆ ಅವ್ರ ಜೊತೆಗೆ ನಾವು ಎಷ್ಟು ಬೆಸೆದುಕೊಳ್ತಾ ಹೋಗ್ತೀವೋ ಅಷ್ಟೇ ನಮ್ಮ ಜೀವನದಲ್ಲಿ ಪವಾಡ ಚಮತ್ಕಾರಗಳನ್ನ ನಾವು ಕಾಣ್ತಾ ಹೋಗ್ತೀವಿ. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಬಂದಿದೆ. ಒಂದು ಹಾಡು ಮತ್ತು ಮ್ಯೂಸಿಕ್ ಕೇಳೋ ಶಬ್ದ ನಿಮಗೆ ಬಂದಿದೆ. ಈ ವಿಡಿಯೋ ಮಾಡಬೇಕಾದ್ರೆ ನಮ್ಮ ಊರಿನಲ್ಲಿ ಗಣಪತಿಯನ್ನು ಬಿಡ್ತಾಯಿದ್ರು. ಬೆಳಗಿಂದ ಇವತ್ತು ಪುರ್ಸೋತಿಲ್ಲದೆ ಒಬ್ಬರಾಗದಕ್ಕೆ ಒಬ್ಬರು ಗಣಪತಿಯನ್ನು ವಿಸರ್ಜನೆ ಮಾಡ್ತಾಯಿದ್ರು. ಹಾಗಾಗಿ ಹಾಡು, ನೃತ್ಯ, ಈ ಹಾಡು ಹಾಗೂ ಮ್ಯೂಸಿಕ್ ನಿಮಗೆ ಕೇಳಿಸ್ತಾ ಇದೆ.